ಮಗು, ನಿನ್ನ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದೆ ಕಂದ. ಯಾರೂ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ. ನಾನಿರುವಾಗ ನಿನ್ನ ಜೊತೆಯಲ್ಲಿ ನೀನು ಎಂದಿಗೂ ಒಬ್ಬಂಟಿ ಎಂದು ಭಾವಿಸಬೇಡ. ನಿನ್ನ ಧೈರ್ಯವೇ ನಿನ್ನ ಜೀವನದಲ್ಲಿ ಮುನ್ನಡೆಸುವ ನಾವಿಕ. ನೀನು ಮಾಡುವ ಕೆಲಸ ಚಿಕ್ಕದಾದರೂ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನಿನಗೆ ಒಳ್ಳೆಯ ಫಲವೇ ಕೊಡುವೆ. ಸಮಸ್ತ ಶಕ್ತಿ ನಿನ್ನಲ್ಲೇ ಇದೆ ಕಂದ. ಗುರುತಿಸು ನಿನ್ನನ್ನು ನೀನು. ಅಸಮರ್ಥನೆಂದು ಭಾವಿಸಿ ನಿರಾಶನಾಗಬೇಡ. ನೀನು ಏನನ್ನಾದರೂ ಮಾಡಬಲ್ಲೆ ಮತ್ತು ಎಲ್ಲವನ್ನ ಸಾಧಿಸಬಲ್ಲೆ. ನೀನು ಮಾಡುವ ಕೆಲಸದಲ್ಲಿ ಆರಂಭದಲ್ಲಿ ಫಲ ಸಿಗುತ್ತಿಲ್ಲ ಅಂದು ನಿರಾಸೆ ಬೇಡ ಕಂದ. ನಿನ್ನ ಶ್ರಮವನ್ನು ನಾನು ನೋಡುತ್ತಿರುವೆ, ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನೀಡುವೆ. ನಿರಂತರವಾಗಿ ನಿನ್ನ ಕೆಲಸವನ್ನ ನೀನು ನಿಷ್ಠೆಯಿಂದ ಮಾಡುತ್ತಿರು. ಅದಕ್ಕೆ ಯಾವ ದಾರಿ ಸಹಾಯ ಸಿಗಬೇಕೋ ಅವಕಾಶಗಳನ್ನು ನಾನು ಕೊಡುತ್ತೇನೆ. ದಿನದಲ್ಲಿ ಒಮ್ಮೆಯಾದರೂ ಮೌನವಾಗಿಯೇ ಆದರೂ ಸರಿ ನನ್ನೊಂದಿಗೆ ನೀನು ಮಾತನಾಡು. ಏಕೆಂದರೆ ನೀನು ಕೂಡ ಅದ್ಭುತ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿ. ಬಾಯಿ ತೆರೆದು ಮಾತನಾಡು ಎಂದಲ್ಲ, ಮೌನವಾಗಿ ನಿನ್ನ ಆತ್ಮದಲ್ಲಿರುವ ನನ್ನೊಂದಿಗೆ ಮಾತನಾಡು ಕಂದ. ಆ ಸಮಯದಲ್ಲಿ ನಿನ್ನ ಮನಸ್ಸಿನ ಒತ್ತಡ ದೂರವಾಗುತ್ತದೆ, ದೇಹ ಮನಸ್ಸು ಹಗುರಾಗುತ್ತದೆ, ನಿನ್ನಲ್ಲಿ ಆತ್ಮಶಕ್ತಿ ಜಾಗೃತಗೊಳ್ಳುತ್ತದೆ. ಮಗು, ವಾಸ್ತವ ಸತ್ಯದ ಅರಿವಿರಲಿ ಕಂದ. ಆಶೀರ್ವಾದ ಎಂದೂ ನಿನ್ನ ಜೊತೆ ಬಿಡದು, ಹಾಗೆ ಶಾಪ ಎಂದಿಗೂ ನಿನ್ನನ್ನ ಬೆಂಬಿಡದು ಕಂದ. ಈ ಸತ್ಯವನ್ನ ಅರ್ಥ ಮಾಡಿಕೊ. ನೋಟದಿಂದ ಕೆಲವು ಜನರನ್ನ ಮೆಚ್ಚಿಸಬಹುದು, ನನ್ನನ್ನು ಮೆಚ್ಚಿಸಲು ನಿನ್ನ ನಿಯತ್ತು ಶುದ್ಧವಾಗಿರಬೇಕು. ಹಣದಿಂದ ಮನುಷ್ಯ ಶ್ರೀಮಂತನೆನಿಸಿಕೊಳ್ಳುವುದಿಲ್ಲ. ಅವನ ಒಳ್ಳೆಯ ವಿಚಾರ, ಮಾಡುವ ಒಳ್ಳೆಯ ಕರ್ಮಗಳಿಂದ ಆತ ಗುರುತಿಸಲ್ಪಡುತ್ತಾನೆ. ತಾಳ್ಮೆ ಮತ್ತು ಸತ್ಯವೆನ್ನುವುದು ಎಂದಿಗೂ ತನ್ನನ್ನು ನಂಬಿ ನಡೆಯುವವರನ್ನ ಕೆಳಗೆ ಬೀಳದಂತೆ ನೋಡಿಕೊಳ್ಳುತ್ತವೆ. ಯಾರ ಕಾಲ ಬಳಿಯೇ ಆಗಿರಬಹುದು, ಇಲ್ಲವೇ ಯಾರ ದೃಷ್ಟಿಯಲ್ಲೇ ಆಗಿರಬಹುದು. ಒಬ್ಬಂಟಿಯಾಗಿ ಮುಂದೆ ಸಾಗುವುದು ಸ್ವಲ್ಪ ಕಷ್ಟವೇ, ಆದರೆ ಒಬ್ಬಂಟಿಯಾಗಿ ಸಾಗುವಾಗ ನೀನು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರವು ವ್ಯಕ್ತಿತ್ವವನ್ನು ಪ್ರಕಾಶಗೊಳಿಸುತ್ತದೆ ಕಂದ. ಯಾರು ಒಬ್ಬಂಟಿಯಾಗಿ ಈ ಜೀವನದಲ್ಲಿ ಹೋರಾಟ ಮಾಡುತ್ತಾರೋ, ಜನರ ಅಪನಿಂದನೆ ಅಪಹಾಸ್ಯಗಳಿಗೆ ಗುರಿಯಾಗಿಯೂ ಕೂಡ ಜೀವನದಲ್ಲಿ ಏನನ್ನಾದರೂ ಪಡೆಯಲು ಛಲ ಬಿಡದೆ ಪ್ರಯತ್ನಿಸುತ್ತಾರೋ ಅಂಥವರ ಜೊತೆ ಸದಾ ನಾನೇ ಇರುತ್ತೇನೆ. ಜೀವನದ ಗಳಿಕೆಯನ್ನ ಹಣದಿಂದ ತೂಗಲು ಸಾಧ್ಯವಿಲ್ಲ. ಅಂತಿಮ ಯಾತ್ರೆಯಲ್ಲಾಗಬಹುದು, ಇಲ್ಲವೇ ಅಂತಿಮ ದಿನಗಳಲ್ಲಾಗಬಹುದು. ನಿನ್ನ ಬಳಿ ಎಷ್ಟು ಜನರಿದ್ದಾರೆ ಅನ್ನುವುದರ ಆಧಾರದ ಮೇಲೆಯೇ ತೂಗುತ್ತದೆ ಕಂದ ಕರ್ಮ ಎನ್ನುವುದು. ಮಗು, ನೀನು ಕೆಲವರ ಅಪಹಾಸ್ಯದ ಮಾತುಗಳನ್ನು ಮೌನದಿಂದ ಆಲಿಸು, ಹಾಗೆ ಸಮಯಕ್ಕೆ ಕೊಟ್ಟು ಬಿಡು ಅವರಿಗೆ ತಿರುಗಿಸಿ ಉತ್ತರ ಕೊಡುವ ಅವಕಾಶವನ್ನ. ಮಗು, ನೆನಪಿಡು, ಜೀವನದಲ್ಲಿ ಯಾವುದೇ ಸಮಸ್ಯೆ ನಿನ್ನ ಆತ್ಮಬಲಕ್ಕಿಂತ ದೊಡ್ಡದೇನಲ್ಲ ಕಂದ. ಮೌನವಾಗಿರುವುದು ಒಳ್ಳೆಯದೇ, ಹಾಗಂತ ಪ್ರತಿ ಬಾರಿ ನಿನಗೆ ಅನ್ಯಾಯವಾಗುತ್ತಿದೆ ಎಂದಾಗ ಎಂದಿಗೂ ಸಹಿಸಬೇಡ. ಜೀವನ ಯಾವಾಗಲೂ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಕೊಡುತ್ತಲೇ ಇರುತ್ತದೆ. ಜೀವನದಲ್ಲಿ ಮೊದಲು ಗುರಿ ಮುಟ್ಟುವ ಕನಸಿದ್ದರೆ ನಿನಗಿಂತ ಮೊದಲು ನಿನ್ನ ಸ್ಥಿರ ಮನಸ್ಸಿನ ಲಕ್ಷ್ಯವನ್ನ ಆ ಗುರಿ ಮುಟ್ಟಿಸು. ಜೀವನದಲ್ಲಿ ಬೀಳುವುದು ಅವಶ್ಯಕ, ಇದರಿಂದ ನಿನ್ನ ಶ್ರಮದ ಅರಿವು ನಿನಗಾಗುತ್ತದೆ. ಇಂದಿನ ಕಾಲದಲ್ಲಿ ಶ್ರೀಮಂತನ ಅಪರಾಧಗಳನ್ನು ಕೇವಲ ಆಕಸ್ಮಿಕ ತಪ್ಪು ಅನ್ನುತ್ತಾರೆ.
ಆದರೆ ಬಡವನ ಸಣ್ಣ ತಪ್ಪು ಕೂಡ ಅಪರಾಧವೆಂದು ಬಿಂಬಿಸುತ್ತಾರೆ. ಆದರೆ ನನ್ನ ದೃಷ್ಟಿಯಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಆದರೆ ಏನು ಆಗುವುದಿಲ್ಲವೋ ಅದು ಎಂದಿಗೂ ಆಗುವುದಿಲ್ಲ. ಇಂತಹ ನಿಶ್ಚಯ ಮನಸ್ಥಿತಿ ಯಾರಲ್ಲಿ ಇರುತ್ತದೋ ಅವರನ್ನೆಂದಿಗೂ ಚಿಂತೆಗಳು ಬಾಧಿಸುವುದಿಲ್ಲ. ಮಗು, ನೀನು ಒಳ್ಳೆಯ ಕೆಲಸ ಮಾಡುತ್ತಿರುವಾಗಲೂ ಕೂಡ ಜನರು ಆಡಿಕೊಳ್ಳುತ್ತಾರೆ ಅಂತ ಅಂತಹ ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಿನ್ನ ಒಳ್ಳೆಯ ಕರ್ಮ ನೀನು ಮಾಡು, ಮೌನವಾಗಿರು ಕೆಲವು ಸಂದರ್ಭಗಳಲ್ಲಿ. ಏಕೆಂದರೆ ಕೆಲವೊಮ್ಮೆ ನಿನ್ನ ಕೈಗಳಿಂದ ಆಗದ ತಪ್ಪುಗಳನ್ನು ನಿನ್ನ ನಾಲಿಗೆ ಮಾಡಿಸಿಬಿಡುತ್ತದೆ. ಮಗು, ನನ್ನ ಮಕ್ಕಳು ನನ್ನನ್ನು ಒಂದೇ ಮನಸ್ಸಿನಿಂದ ಯಾವಾಗಲೂ ಸ್ಮರಣೆ ಮಾಡುತ್ತಾರೋ ಅಂತಹವರ ಕಲ್ಯಾಣಕ್ಕಾಗಿ ವ್ಯಕ್ತಿಗತ ರೂಪದಲ್ಲಿ ಅವರ ಜವಾಬ್ದಾರಿಯನ್ನು ನಾನೇ ತೆಗೆದುಕೊಳ್ಳುತ್ತೇನೆ. ಯಾರು ನನ್ನ ಭಕ್ತಿಯಲ್ಲಿ ಶುದ್ಧ ಭಾವವನ್ನು ಹೊಂದಿರುವುದಿಲ್ಲವೋ ಅಂತಹವರು ನನ್ನನ್ನು ಪ್ರಾಪ್ತ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಬದಲಾಗು ಸಮಯದ ಜೊತೆ, ಇಲ್ಲವೇ ಸಮಯವನ್ನೇ ಬದಲಿಸು. ಅದು ಬಿಟ್ಟು ಒತ್ತಾಯ ಒತ್ತಡಗಳಿಗೆ ಮಣಿಯದೆ ಎಲ್ಲ ಸಂದರ್ಭಗಳಲ್ಲೂ ದೃಢ ನಿರ್ಧಾರಗಳಿಂದ ಮುಂದೆ ಸಾಗುವುದನ್ನು ಕಲಿ. ಮಗು, ನಾನು ನಿನಗೆ ಎಲ್ಲ ಸಮಯದಲ್ಲೂ ಸಹಾಯ ಮಾಡುತ್ತೇನೆ ಕಂದ. ನಿನ್ನ ನಂಬಿಕೆಯ ದೃಢವಾದ ವಿಶ್ವಾಸಕ್ಕೆ ನಾನು ಗುರುವಾಗಿ ಆಶೀರ್ವದಿಸುತ್ತಿದ್ದೇನೆ. ನಿನ್ನ ದಿಕ್ಕಿಲ್ಲದ ಜೀವನಕ್ಕೆ ಸಹಾಯಕನೂ ರಕ್ಷಕನೂ ನಾನೇ ಆಗಿರುವೆನು ಕಂದ. ಕುಗ್ಗಿರುವ ನಿನ್ನ ಮನಸ್ಸಿನ ಸ್ಥಿತಿಯನ್ನ ಸ್ಥಿರಗೊಳಿಸಿ ಬಲ ಕೊಡುತ್ತೇನೆ ಕಂದ. ಮುಂದೆ ಆಗಲಿರುವುದು ಒಳ್ಳೆಯದೇ ಆಗಲಿದೆ. ಈ ಜೀವನದ ಹೋರಾಟದಲ್ಲಿ ನಂಬಿಕೆ ಇಟ್ಟು ಸತ್ಯದ ದಾರಿಯಲ್ಲಿ ಹೋಗು. ನೀನು ಪಾತಾಳಕ್ಕೆ ಬಿದ್ದರೂ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ. ನನ್ನ ಬಳಿ ಎಲ್ಲವೂ ಇದೆ ಕಂದ. ನಿನ್ನ ಎಲ್ಲ ಸಮಸ್ಯೆಯ ಪರಿಹಾರ ಕೂಡ ನಾನೇ ಆಗಿರುವೆ. ನನ್ನನ್ನು ನಿನ್ನ ಜೀವನದಲ್ಲಿ ನೀನು ಆರಿಸಿಕೊಂಡಿದ್ದೀಯಾ ಅಂದರೆ ಖಂಡಿತ ನಿನ್ನ ಜೀವನಕ್ಕೆ ನೆಲೆ ಸಿಗುತ್ತದೆ, ಶಾಂತಿ ಸಿಗುತ್ತದೆ, ನೆಮ್ಮದಿಯ ದಡ ಸಿಗುತ್ತದೆ ಕಂದ. ಒಂಟಿಯಾಗಿರುವುದು ಕೆಟ್ಟದಲ್ಲ ಕಂದ. ಯಾವಾಗಲೂ ಎಲ್ಲರೂ ನಮ್ಮ ಜೊತೆಗೆ ಇರಲು ಸಾಧ್ಯವಿಲ್ಲ ಎಂದು ನಿನ್ನ ಅತಿಯಾದ ನಿರೀಕ್ಷೆಗಳು ಅಂತ್ಯವಾಗುತ್ತವೋ ಆಗ ನಿನ್ನ ಜೀವನ ಹೊಸದೊಂದು ಅದ್ಭುತ ತಿರುವಿಗೆ ಕಾರಣವಾಗುತ್ತದೆ ಮಗು. ಎಲ್ಲ ಕಡೆ ನನ್ನನ್ನು ಹುಡುಕುತ್ತಾ ಮೊದಲು ತಿರುಗುವುದನ್ನು ಬಿಡು. ಇದರಿಂದ ನಿನ್ನನ್ನು ನೀನು ಒತ್ತಡಕ್ಕೆ ದೂಡುವುದರ ಜೊತೆಗೆ ನಿನಗೆ ಕೇವಲ ನಿರಾಸೆ ಸಿಗುತ್ತದೆ. ಮಗು, ನನ್ನನ್ನು ಅಲ್ಲಿ ಇಲ್ಲಿ ಹುಡುಕಿ ಅಲೆಯುವ ಅವಶ್ಯಕತೆ ಇಲ್ಲ. ನಾನು ನಿನ್ನಲ್ಲೇ ಇರುವೆ, ಗುರುತಿಸು. ನನ್ನನ್ನು ನೀನು ನನ್ನ ನೀನು ಪೂಜೆಯಲ್ಲಿ, ದೇವಸ್ಥಾನದಲ್ಲಿ, ಆರತಿಯಲ್ಲಿ ಹುಡುಕಲು ಸಾಧ್ಯವಿಲ್ಲ. ಮೊದಲು ನನ್ನನ್ನು ನೀನು ಹುಡುಕುವುದಾದರೆ ನಿನ್ನಲ್ಲೇ ನನ್ನನ್ನು ಹುಡುಕು ಕಂದ. ನಾನು ನಿನ್ನಲ್ಲೇ, ನಿನ್ನ ಅಂತರಂಗದಲ್ಲೇ ಸಿಗುತ್ತೇನೆ. ನಿನ್ನ ಎಲ್ಲ ಪ್ರಶ್ನೆಗಳ ಉತ್ತರ ನಿನ್ನ ಅಂತರಂಗದ ಒಳಗೇ ಸಿಗುತ್ತದೆ. ತಾಳ್ಮೆ, ಮೌನ, ಶ್ರದ್ಧೆ ವಹಿಸಿ ಕೇಳು. ಅದು ಬಿಟ್ಟು ಅಲ್ಲಿ ಇಲ್ಲಿ ಹುಡುಕಿದರೆ ಸಿಗುವವನಲ್ಲ ಈ ಗುರು. ಮೊದಲು ನಿನ್ನಲ್ಲೇ ನನ್ನನ್ನು ಜಾಗೃತಗೊಳಿಸಿಕೋ. ನಂತರ ನಾನು ನೀನು ಕಾಣಬಯಸಿದ ಜಾಗದಲ್ಲೆಲ್ಲ ಕಾಣಿಸಿಕೊಳ್ಳುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನಾನು ನಿನ್ನನ್ನ ಎಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ. ನೆನಪಿಡು, ನಾನು ನಿನ್ನ ಜೊತೆಗೇ ಇದ್ದೇನೆ. ಇದರ ಅನುಭೂತಿ ನಾನು ಎಲ್ಲ ಸಂದರ್ಭಗಳಲ್ಲೂ ನೀಡುತ್ತಿರುವೆ. ಯಾರಾದರೂ ನಿನ್ನ ಬಗ್ಗೆ ಏನೋ ಹೇಳುತ್ತಿದ್ದಾರೆ ಎಂದು ಚಿಂತಿಸಿ ನಿರಾಸೆಯಿಂದ ಖಿನ್ನತೆಗೆ ಏಕೆ ಜಾರುತ್ತೀಯ ಮಗು? ನಿನ್ನ ಜೊತೆ ಈ ಬ್ರಹ್ಮಾಂಡವೇ ಇದೆ. ನಿನ್ನ ಸಹಾಯಕ್ಕಾಗಿ, ರಕ್ಷಣೆಗಾಗಿ ನಿನ್ನ ಜೊತೆ ನಿನ್ನ ಬಾಬಾ ಇರುವಾಗ ಇಂತಹವರ ಮಾತಿನಿಂದ ನೀನು ಸೋಲುವುದೆಂದರೆ ಏನು ಮಗು? ನನಗೆ ಇದು ಇಷ್ಟವಿಲ್ಲ ಕಂದ.
ನನ್ನ ಮಗು ಎಂದಿಗೂ ದುರ್ಬಲನಲ್ಲ, ದುರ್ಬಲ ಮನಸ್ಥಿತಿಯ ವಾಸವೂ ನಾನಲ್ಲ. ಹಾಗಾಗಿ ನಿನ್ನಲ್ಲಿ, ನಿನ್ನ ಅಂತರಂಗದಲ್ಲಿ ದೃಢತೆ, ಧೈರ್ಯದಿಂದ ಮುನ್ನುಗ್ಗು. ಜೀವನದ ಪ್ರತಿ ಹೋರಾಟದಲ್ಲೂ ನಿನ್ನ ಜೊತೆ ನಾನಿದ್ದೇನೆ. ನನ್ನ ನಿನ್ನ ಸಂಬಂಧ ಅವಿನಾಭಾವ ರೀತಿಯಲ್ಲಿ ಒಂದಾಗಿದೆ. ಇದು ಅಷ್ಟು ಸುಲಭಕ್ಕೆ ದೂರವಾಗದ ಸಂಬಂಧ ಕಂದ. ಅಲ್ಲ, ಪ ನೀನೇ ಅನ್ನುತ್ತೀಯಲ್ಲ ಪದೇ ಪದೇ, ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ, ಅವರು ಎಲ್ಲವನ್ನ ನೋಡಿಕೊಳ್ಳುತ್ತಾರೆ, ಅವರೇ ನನಗೆ ಎಲ್ಲ ಎಂದು. ಹಾಗೆ ನೀನು ನನ್ನ ಜೊತೆ ಮಾತನಾಡುತ್ತಲೇ ಇರುತ್ತೀಯ. ಈ ರೀತಿ ಮಾತನಾಡುತ್ತಿರುವಾಗ ನಾನು ನಿನ್ನಲ್ಲೇ ಇದ್ದೇನೆ ಎನ್ನುವ ಅರ್ಥವನ್ನೇ ಸೂಚಿಸುತ್ತದೆ ಅಲ್ಲವೇ? ಹಾಗಾದರೆ ಅಪನಂಬಿಕೆ ಏಕೆ? ನೀನು ದುರ್ಬಲನೆಂಬ ಖಿನ್ನತೆ ಏಕೆ? ನಾನೇ ನಿನ್ನ ಬಳಿ ಇದ್ದೇನೆ, ಧೈರ್ಯವಾಗಿರು. ಇಂದಿನ ನಿನ್ನ ಕಣ್ಣೀರೇ ನಾಳೆ ಬರುವ ಒಳ್ಳೆಯ ಸಮಯದ ಸೂಚನೆಯಾಗಿದೆ. ತಾಳ್ಮೆ, ಶ್ರದ್ಧೆಯಿಂದ ನಂಬಿಕೆ, ಭರವಸೆ ಇಟ್ಟು ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಸಕಾರಾತ್ಮಕವಾಗಿ ಯೋಚಿಸು. ಎಲ್ಲವೂ ಹೇಗೆ ಬದಲಿಸುತ್ತೇನೆ ನೋಡು. ಮಗು, ಸಮಸ್ತ ಕರ್ಮ ಹಾಗೂ ಕರ್ತವ್ಯಗಳನ್ನು ನನ್ನಲ್ಲಿ ಸಮರ್ಪಿಸು. ನೀನು ಕೇವಲ ಸರ್ವಶಕ್ತನಾದ ಸರ್ವಾಧಿಕಾರಿ ಪರಮೇಶ್ವರನಾದ ನನ್ನಲ್ಲೇ ಶರಣು ಬಂದು ಬಿಡು. ನಾನು ನಿನ್ನ ಸಮಸ್ತ ಪಾಪಗಳನ್ನು ನಾಶ ಮಾಡಿ ಮುಕ್ತಗೊಳಿಸುತ್ತೇನೆ. ನಾನು ನಿನಗೆ ಭರವಸೆ ಕೊಡುತ್ತೇನೆ ಮಗು, ನಿನಗೆ ಶುಭವಾಗುತ್ತದೆ. ಮಗು, ನಿನ್ನ ಹೊಸ ಪಯಣದ ದಿನದ ಶುರುವಿನಲ್ಲಿ ನನ್ನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಕೊಡುತ್ತಿರುವೆ, ಸ್ವೀಕರಿಸು. ನಿನ್ನ ಹೊಸದಾದ ಜೀವನದ ತಿರುವಿನಲ್ಲಿ ನಿಜವಾದ ಶಕ್ತಿಯನ್ನು ಅರಿಯುವೆ. ನಿನ್ನ ಈ ದಿನವನ್ನು ಶುಭವಾಗಿಸಲು ನಾನು ನಿನ್ನ ಜೊತೆ ಬರುತ್ತಿದ್ದೇನೆ. ಕೆಟ್ಟ ಕರ್ಮದ ಪಾಪಗಳನ್ನು ದೂರವಾಗಿಸಿ ನಿನ್ನ ತಪ್ಪುಗಳನ್ನು ಮನ್ನಿಸುತ್ತಿದ್ದೇನೆ. ಯಾವ ಶಕ್ತಿಯೂ ನಿನ್ನಿಂದ ನನ್ನನ್ನು ದೂರ ಸರಿಸಲು ಸಾಧ್ಯವಿಲ್ಲ. ನಾನೇ ಸ್ವಯಂ ನಿನ್ನ ಬಳಿ ಬಂದಿರುವೆ. ನಿನ್ನನ್ನು ಸಮಸ್ಯೆಯ ಸುಳಿಯಿಂದ ಪಾರು ಮಾಡುವೆ. ಆಗಿರಲಿ, ನಿನ್ನ ದುಃಖಗಳೇ ಆಗಿರಲಿ, ನೀನು ಸಮಸ್ಯೆಯ ಸುಳಿಗೆ ಸಿಲುಕಿರಲಿ, ಅವುಗಳಿಂದ ನಿನಗೆ ಮುಕ್ತಿ ಕೊಡುವೆ. ಖಂಡಿತವಾಗಿಯೂ ನಿನ್ನ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತಿವೆ ಎಂದರೆ ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನೀಡಲು ನಿನ್ನ ಬಳಿಯೇ ಬರುತ್ತಿರುವೆ ಕಂದ. ನನ್ನನ್ನು ನಂಬಿದ ನಿನ್ನನ್ನು ನಾನು ಗುರಿ ಮುಟ್ಟಿಸುವೆ ಕಂದ. ನಿನ್ನ ಜೀವನದಲ್ಲಿ ಎಲ್ಲವೂ ಸರಿಯಾಗುತ್ತದೆ. ನಾನೇ ನಿನ್ನ ಮನದ ವಾಸವಾಗಿರುವೆ. ನಿನ್ನ ಮನದ ಖಿನ್ನತೆ, ದುಃಖ, ಚಿಂತೆ ದೂರ ಮಾಡುತ್ತೇನೆ. ನಿನ್ನ ಅನಾರೋಗ್ಯವನ್ನು ನಾನು ಗುಣಪಡಿಸುತ್ತೇನೆ. ಹಾಗೆ ನಿನಗೆ ಆರೋಗ್ಯವನ್ನು ಕರುಣಿಸುತ್ತೇನೆ. ನಿನ್ನ ಕರ್ಮಗಳು ಶುದ್ಧವಾಗಿರಲಿ. ನಿಸ್ಸಹಾಯಕರ ಸೇವೆ ಮಾಡು ಕಂದ. ದಾನ ಧರ್ಮವನ್ನು ನಿನ್ನ ಕೈಲಾದಷ್ಟು ಮಟ್ಟಿಗೆ ಮಾಡಿ ನಿನ್ನ ಪುಣ್ಯವನ್ನು ವೃದ್ಧಿಸಿಕೊ. ಮನಸ್ಸಿನಲ್ಲಿ ಸದಾ ಒಳ್ಳೆಯ ಆಲೋಚನೆಗಳೇ ಇರಲಿ. ನಿನ್ನ ದಾರಿಯ ಆಯ್ಕೆ ಕೂಡ ಒಳ್ಳೆಯದೇ ಆಗಿರಲಿ. ಆಗ ನಿನ್ನೆದುರಿಗೆ ಒಳ್ಳೆಯ ಅವಕಾಶದ ದಾರಿಗಳು ತೆರೆದುಕೊಳ್ಳುತ್ತವೆ. ಖಂಡಿತವಾಗಿಯೂ ನಿನ್ನ ಜೀವನ ಒಳ್ಳೆಯ ತಿರುವನ್ನು ಪಡೆದುಕೊಂಡು ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿಯ ದಡವನ್ನು ಸೇರುತ್ತದೆ. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇದ್ದು ನಿನ್ನನ್ನು ರಕ್ಷಿಸುತ್ತೇನೆ, ಕಾಪಾಡುತ್ತೇನೆ. ನಂಬಿಕೆ ದೃಢವಾಗಿಟ್ಟುಕೋ ಮಗು. ಖಂಡಿತ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೇನೆ. ನಂಬಿಕೆಯಿಂದ ಇರು. ನಿನ್ನ ಆಸೆಗಳು ನನಗೆ ತಿಳಿದಿದೆ, ನಾನು ಈಡೇರಿಸುತ್ತೇನೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಡು. ನಿನ್ನ ಪೂರ್ಣವಾಗದ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಶುಭ ಕಾರ್ಯಗಳು ನಿನ್ನ ಜೀವನದಲ್ಲಿ ಪ್ರವೇಶವಾಗುತ್ತವೆ. ಖಂಡಿತವಾಗಿಯೂ ನಿನ್ನ ಜೀವನ ಅತ್ಯಂತ ಸುಖಮಯವಾಗಿ ಬದಲಾಗುತ್ತದೆ ಮಗು.
ನಿನ್ನ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಸಾಗಲಿ. ಮಗು, ನೀನು ನಿನಗೆ ಅತ್ಯಂತ ದುಃಖ ಕಷ್ಟ ಬಂದಾಗ ಅಳಬೇಡ. ನಾನು ನಿನ್ನ ಸುಖ ಹಾಗೂ ದುಃಖದಲ್ಲೂ ಇದ್ದೇನೆ. ಇಲ್ಲಿ ಯಾರೇ ನಿನ್ನ ಕೈ ಬಿಟ್ಟರು ನಾನು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.